ಆ್ಯಕ್ಚುಲಿ ನಾನು ಬೆಂಗಳೂರಿಗೆ ಬಂದಿದ್ದೆ ಇಂಜಿನಿಯರಿಂಗ್ ಮಾಡೋಕ್ಕೆ.
ಓಕೆ.
ಅದು ಮುಗಿಸಿದ ತಕ್ಷಣ immediately I got a job, like ಪ್ಲೇಸ್ಮೆಂಟಲ್ಲಿ.
Hmm hmm
So ಆ ಟೈಮಲ್ಲಿ I was doing some modelling ಅಲ್ಲಿ ಇಲ್ಲಿ.
hmm
ಸೊ ಅವಾಗ ನಂಗೆ ಆ್ಯಡ್ ಶೂಟ್ ಬರೋಕ್ಕೆ ಸ್ಟಾರ್ಟ್ ಆಯಿತು.
hmm
ಸೊ ಪೀಪಲ್ ಜಸ್ಟ್ ಜನರಲಿ ಅವ್ರು ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರು, ನೀನು ಸ್ವಲ್ಪ ಆ್ಯಕ್ಟಿಂಗ್ ಇಂಪ್ರೂವ್ ಮಾಡಿದ್ರೆ ಆ್ಯಡ್ ಎಲ್ಲ ಮಾಡ್ತಾ ಇದೆಯಾ, you can do in television and movies ಅನ್ನೋ ಥರ.
hmm Okay.
So I was like, okay, fine, I give a try ಅಂತ ಅಂದ್ಬಿಟ್ಟು I went to Anupam Kher Institute in Bombay.
Hmm hmm
ಅಲ್ಲಿಂದ ಬಂದೆ. So as soon as I came, I was giving lot of auditions, like one year two thousand fifteen ಅಂತೂ ಫುಲ್ ಆಡಿಷನ್ಸೇ ಕೊಟ್ಟಿದ್ದೀನಿ ನಾನು.
hmm
ಸೊ ಆ ಟೈಮಲ್ಲಿ I just got a movie, Gulabi Street ಅಂತ. ಬಟ್ ಅದು ರಿಲೀಸ್ ಆಗಿಲ್ಲ, it's my bad luck.
hmm hmm
So ಅದಾದಮೇಲೆ I got offer in Puneeth Rajkumar ಅವರದು ಸೀರಿಯಲಲ್ಲಿ ಮನೆ ದೇವರು. So that's how my journey started in serial.
Wow, nice. Karwar ಅಂದ್ರೆ ಈಗ ಈ ಬೆಂಗಳೂರು ಅಂತ ಸಿಟಿನಲ್ಲಿ ಈಗ ಜನಕ್ಕೆ ಆಪರ್ಚುನಿಟೀಸ್ ತುಂಬಾ ಇರುತ್ತೆ ಅಂತ ಹೇಳ್ತಾರೆ. ಬಟ್ ನೀವು ಕಾರವಾರದ ಹುಡುಗ ಅಂಡ್ ಕಾರವಾರದಿಂದ ಬೆಂಗಳೂರಿಗೆ ಓದಕ್ ಬಂದು ಇವಾಗ ಆಕ್ಟಿಂಗ್ ಮಾಡ್ತಾ ಇದ್ದೀರಾ.
ಹೌದು ಹೌದು,
ಬಟ್ ಫಸ್ಟ್ ನಾವು ಕಾರವಾರದ ಬಗ್ಗೆ ಮಾತಾಡ್ಲೇಬೇಕು, ಯಾಕೆಂದ್ರೆ ನಮ್ಮ ಕನ್ನಡ ನಾಡಿನ ಬ್ಯೂಟಿ ಅದು.
ಡೆಫಿನೆಟ್ಲಿ.
ಕಾರವಾರ ಅಂದಿದ ತಕ್ಷಣ ನಮ್ಗೆ ಸಮುದ್ರ, ಬೆಟ್ಟ, ಯಕ್ಷಗಾನ, ಕಾಡು ಇದೆಲ್ಲ ನೆನಪಾಗುತ್ತೆ. ಬಟ್ ನೀವು ನಿಮ್ಮ ಬಾಯಾರೆ ವರ್ಣಿಸಿ ಕಾರವಾರನ.
ಕಾರವಾರ ಬಂದ್ಬಿಟ್ಟು it's like one of the less recognised places ಅಂತ ನಾನು ನಾನು ಅನ್ಕೋತೀನಿ. ಆ, ಅಲ್ಲಿ like it's almost similar like Mangalore.
Hmm ಹ್ಮ್ hmm
Beach ಇದೆ, then there is river, like forest ಎಲ್ಲ ತುಂಬ ಚೆನ್ನಾಗಿದೆ. And it's like a place for people who are like nature lovers actually.
Hmm so ನೀವು ನೇಚರ್ ಲವರಾ?
ಇಲ್ಲ, ಯಾಕೆಂದ್ರೆ ನಾನು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಕಾರವಾರದಲ್ಲೇ ಅಲ್ವಾ.
ಇಲ್ಲ. Okay
so ನನ್ಗೆ ಬಂದ್ಬಿಟ್ಟು ಬಿಲ್ಡಿಂಗ್ಸ್ ಆಮೇಲೆ ಸಿಟೀಸ್ ತುಂಬಾ ಇಷ್ಟ. ನಾನು ಎಲ್ಲಾದ್ರೂ ವೆಕೇಶನ್ ಹೋದ್ರು I go for cities, I will not go for like beach.
okay
ಆ ಥರ ಪ್ಲೇಸಸ್ಗೆ ಹೋಗಲ್ಲ ನಾನು.
okay okay
ಯಾಕಂದ್ರೆ because ನಾನು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಬೀಚ್ ನೋಡ್ಬಿಟ್ಟೆ. ನಮ್ಮ ಮನೆ ಮುಂದೆನೇ ಬೀಚು, ನಮ್ಮ ಕಾಲೇಜಿಂದ ಬೀಚು.
okay ಹಾ,
ಸೊ ನನ್ಗೆ ಬೀಚ್ ಇದೇ ಇಲ್ಲ actually, like I don't have that craze of it.
ಅಷ್ಟು ಕ್ರೇಜ್ ಇಲ್ಲ. ಓಕೆ, ಸೊ ಇವಾಗ ಮನೆ ಎಲ್ಲ ನಿಮ್ದು ಕಾರವಾರದಲ್ಲೇ ಇದೆ ಇನ್ನು? ಅಪ್ಪ ಅಮ್ಮ, ಫ್ಯಾಮಿಲಿ, ಎವ್ರಿ ಒನ್ is in.
ಹಾಂ, ಹೌದು ಹೌದು, ಎವ್ರಿಬಡಿ is.
ಈಗ ಸೊ ನಿಮ್ಗೆ ಫ್ರೀ ಟೈಮ್ ಅಂತ ಸಿಕ್ಕಿದಾಗ ಶೂಟಿಂಗ್ ಮಧ್ಯದಲ್ಲಿ ನೀವು ಹೋಗ್ತಿರ್ತೀರಾ ಕಾರವಾರ್ಗೆ?
ಹಾಂ, ಕಾರವಾರ್ಗೆ ಹೋಗ್ತಾ ಇರ್ತೀನಿ, ಲೈಕ್ ಇಯರ್ಲಿ ಟ್ವೈಸ್ ಥ್ರೈಸ್ ಹೋಗ್ತೀನಿ.
ಹೋಗ್ತಾ ಇರ್ತೀರಾ?
ಅವ್ರು ಅಲ್ಲಿಂದ ಇಲ್ಲಿ ಬರ್ತಾರೆ, ಆ ಥರ.
ಸೊ ಹೋಗ್ತೀರಾ. ಓಕೆ ಓಕೆ ಇವಾಗ ನಾವು ಟಿವಿನಲ್ಲಿ ಸಿನಿಮಾದಲ್ಲೆಲ್ಲ ನಿಮ್ಮ ನೋಡ್ತಿರ್ತೀವಿ, ಬಟ್ ಚೈಲ್ಡ್ಹುಡ್ ಅಲ್ಲಿ ಜೇ ಹೇಗಿದ್ರು?
ಹ್ಞೂ ಹಾಂ,
ಚೆನ್ನಾಗಿ ಓದ್ತಾ ಇದ್ರಾ ಅಥವಾ ತುಂಬಾ ತರ್ಲೇನಾ? ಓದೋದು ಅಂದ್ರೆ ಅಷ್ಟಕ್ಕಷ್ಟೇನಾ? ಯಾವ ತರ ಇದ್ರಿ ನೀವು ಚೈಲ್ಡ್ಹುಡ್ ಅಲ್ಲಿ?
ನಾನು ತುಂಬ ಚೆನ್ನಾಗಿ ಓದ್ತಾ ಇದ್ದೆ. ನಾನು ತುಂಬ ಒಬಿಡಿಯಂಟ್ ಆಗಿದ್ದೆ ಪೇರೆಂಟ್ಸ್ಗೆ, it may be teachers ಆಗಲಿ ಯಾರೇ ಆಗಲಿ.
ವಾವ್. ಹಾ ಹಾ ಓಕೆ.
ನಾನು ಆ್ಯಕ್ಚುಲಿ ತುಂಬ ಶೈ ಆಗಿದ್ದೆ, ಅಂದರೆ ನಂಗೆ ತುಂಬ ಮುಜುಗುರ.
ಹಾ
ಸೊ ಈ ಆ್ಯಕ್ಟಿಂಗ್ ಬಂದಾಗಲೂ ಸ್ಟಾರ್ಟಿಂಗ್ ನನ್ಗೆ ತುಂಬ I used to feel very shy actually.
ಹಾ ಹಾ
ಅಯ್ಯೋ, ಏನು ಮಾಡೋದು, ಇಷ್ಟು ಜನ ಇದ್ದಾರೆ, ಹೆಂಗೆ ಆ್ಯಕ್ಟಿಂಗ್ ಮಾಡೋದು ಅಂದ್ಬಿಟ್ಟು. ಸೊ because of that ನಂಗೆ ತುಂಬ ನನ್ನ ಫ್ರೆಂಡ್ಸ್ ಎಲ್ಲ ಲೈಕ್ ಡೌಟ್ ಮಾಡೋರು, ನಿಂಗೆ ಶ್ಯೂರಾ ನೀನು ಆ್ಯಕ್ಟರ್ ಆಗ್ತೀಯಾ, ಆಗುತ್ತಾ ನಿನ್ನ ಕೈಲಿ?
ಓ ಹಾ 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 ಹಾ
ನಮ್ಮ ಮನೇಲೂ ಕೇಳೋರು, ಆಗತ್ತಾ ನಿನಗೆ, ಸುಮ್ಮನೆ ನೀನು ಇಂಜಿನಿಯರಿಂಗ್ ಓದಿದ್ಯಾ, ಈ ಕೆಲಸ ಬಿಟ್ಟು ಅಲ್ಲಿ ಹೋಗ್ತಿದ್ಯಾ ಅಂತ.
ಹಾ
ಸೊ ಅದೆಲ್ಲ ಓವರ್ಕಮ್ ಮಾಡಿಬಿಟ್ಟು I am here sitting in front of you.
Wow. So ಈಗ ನೀವು ಹೇಳಿದ್ರಿ ತುಂಬಾ ಶೈ ಪರ್ಸನ್ ಅಂತ, ಬಟ್ ಓದೋದ್ರ ಜೊತೆಗೆ ನೀವು ಸ್ಕೂಲಲ್ಲಿ ಸ್ಪೋರ್ಟ್ಸ್, ಮ್ಯೂಸಿಕ್, ಡಾನ್ಸ್ ಆ ಥರ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಏನಾದರೂ ಮಾಡ್ತಿದ್ರಾ ಹೇಗೆ?
ಹ್ಞೂ ಹ್ಞೂ ಹಾಂ, ನಾ ಮಾಡ್ತಾ ಇದ್ದೆ. I was in sports.
Okay
ಮತ್ತು ಫ್ಯಾನ್ಸಿ ಡ್ರೆಸ್ ಯಾವತ್ತೂ ಮಾಡ್ತಾ ಇದ್ದೆ ನಾನು, ನಂಗೆ ತುಂಬ ಇಷ್ಟ ಆಯಿತು.
ಓಕೆ Okay.
And essay writing, debate ಅದೆಲ್ಲ it was like included in that.